DS Arun ಬಿಚ್ಚಿಟ್ಟಿದ್ದಾರೆ. kuvempu ವಿಶ್ವವಿದ್ಯಾಲಯದ ಎಡವಟ್ಟಿನಿಂದ ಸಾವಿರಾರು ವಿದ್ಯಾರ್ಥಿಗಳು ತೊಂದರೆಗೆ ಒಳಗಾಗಿದ್ದು, ವಿದ್ಯಾರ್ಥಿಯ ಹಿತ ಕಾಯುವ ಅತಿಥಿ ಉಪನ್ಯಾಸಕರ ತೊಂದರೆಗಳನ್ನ, ಅವರು ಪಡ್ತಾ ಇರುವ ಉಪಟಳಗಳನ್ನ ಎಳೆ ಎಳೆಯಾಗಿ ಸದನದಲ್ಲಿ ಬಿಚ್ಚಿಟ್ರು.
ಅವರು
ಸರ್ಕಾರ ಇತ್ತ ಗಮನ ಹರಿಸಿ ಕೂಡಲೇ ಪರಿಹರಿಸಬೇಕು ಅಂತ ಒತ್ತಾಯಿಸಿದ್ರು.
ಒಟ್ಟು ಅತಿಥಿ ಉಪನ್ಯಾಸಕರ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ, ನಾನು ಯಾವುದನ್ನು ರಿಪೀಟ್ ಮಾಡಲ್ಲ. ಬಹಳ ಪ್ರಮುಖವಾಗಿ ನೋಡ್ಬೇಕಾಗಿರೋ ಮಾನ್ಯ ಸಚಿವರೇ, ಇದ್ರೊಳಗಡೆ ಅನ್ಯಾಯ ಆಗ್ತಿರುವಂತದ್ದು ಸ್ಟೂಡೆಂಟ್ಸ್ಗೆ. 16,000 ಅಲ್ಲ, 12,000 ಜನ ನೀವು ಹೇಳ್ತಾ ಇದ್ದೀರ. 12,000 ಜನ ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರು ಇವತ್ತೆಲ್ಲಾ ಕಾಲೇಜುಗಳಲ್ಲಿ, ಇನ್ಕ್ಲೂಡಿಂಗ್ ಯೂನಿವರ್ಸಿಟಿ ಕಾಲೇಜ್ಗಳದ್ದು ನಾನು ಹೇಳ್ಬೇಕು ಅಂತಿದ್ದೆ. ಎಲ್ಲಾ ಕಾಲೇಜಲ್ಲೂ ಮಾನಸಿಕತೆ ಆಫ್ ನಮ್ಮ ಪರ್ಮನೆಂಟ್ ಲೆಕ್ಚರರ್ಸಿಗೂ ನಮ್ಮ ಅತಿಥಿ ಉಪನ್ಯಾಸಕರಿಗೂ ವ್ಯತ್ಯಾಸ ಇದೆ. ಅದು ನಾನು ಬಹಳ ಘಂಟಾಘೋಷವಾಗಿ ಹೇಳ್ತೀನಿ. Attitude of the permanent lecturers and the attitude of the guest lecturers. ನೀವು ನೋಡ್ತಾ ಹೋಗಿ ಮಾನ್ಯ ಸಭಾಪತಿಗಳೇ, ಪಾಪ ಗೆಸ್ಟ್ ಲೆಕ್ಚರರ್ಸ್ದು ನಿಜವಾಗ್ಲೂ ಅವ್ರದ್ದು ನೀವು ಅವ್ರ ಜೀವನವನ್ನೇ ಒಂಥರ ಸೇವಾ ಭದ್ರತೆ ಅನ್ನೋವಂಥದ್ದನ್ನ ಇಟ್ಕೊಂಡು ಇವತ್ತು ನಾವು ಭದ್ರತೆ ಬೇಕು ಭದ್ರತೆ ಬೇಕು ಎಲ್ಲ ಅಂತೇಳಿ 15 ವರ್ಷ ಆದಂತವ್ರಿಗೆ ಇಂಟರ್ವ್ಯೂ ಯಾವಾಗ ಆಗುತ್ತೆ ಅಂದ್ರೆ ಮಾನ್ಯ ಸಭಾಪತಿಗಳೇ, ನಾನು shivamogga ದ kuvempu ಯೂನಿವರ್ಸಿಟಿಯ ಸಹ್ಯಾದ್ರಿ ಕಾಲೇಜಿಂದ ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಕಾಲೇಜು ಸೆಪ್ಟೆಂಬರ್ 19ನೇ ತಾರೀಕು ಪ್ರಾರಂಭ ಆಗ್ಬಿಡುತ್ತೆ. ಆ ಅತಿಥಿ ಉಪನ್ಯಾಸಕರಿಗೆ ನಾವೆಲ್ಲರೂ ಹೋಗಿ ಕೇಳ್ತೀವಿ, ಯಾಕಂದ್ರೆ ಮಕ್ಕಳ ಭವಿಷ್ಯ ಇದೆ ಇದ್ರೊಳಗೆ. ಆ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವೆಲ್ಲ ಜನಪ್ರತಿನಿಧಿಗಳು ಹೋಗಿ ಕೈ ಮುಗಿತೀವಿ, ಪಾಠ ಮಾಡಿ ಆ ಮಕ್ಕಳಿಗೆ ಅಂತ. ಸೆಪ್ಟೆಂಬರ್ ಆಗುತ್ತೆ, ಅಕ್ಟೋಬರ್ ಆಗುತ್ತೆ, ನವೆಂಬರ್ ಆಗುತ್ತೆ. ಅವರಿಗೆ ಇನ್ನೂ ಅವರಿಗೆ ನಾವು ಗೆಸ್ಟ್ ಲೆಕ್ಚರರ್ಸ್ ಆಗಿ ತಗೊಂತೀವಿ ಅಂತಾನೂ ಗೊತ್ತಿಲ್ಲ ನಮಗೆ. ನವೆಂಬರ್ ಆದ್ಮೇಲೆ ಇಲ್ಲಿಂದ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅವರಿಗೆ ಇಂಟರ್ವ್ಯೂ ಮಾಡಕ್ಕೆ ಅಂತ. ಆ ಇಂಟರ್ವ್ಯೂ ಒಬ್ಬೊಬ್ಬರಿಗೆ ಒಂದೊಂದು ದಿವಸ ಇಂಟರ್ವ್ಯೂಗಳನ್ನ ಅಂದ್ರೆ ಒಂದೊಂದು ಟೈಮ್ ಕೊಟ್ಟು ಮಾಡಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ನಾವು ಅವಾಗ್ಲೂ ಕೇಳಿದ್ವಿ, 15 ವರ್ಷ ಆಗಿದೆ, 10 ವರ್ಷ ಆಗಿದೆ, 5 ವರ್ಷ ಆಗಿದೆ ಅಂತವ್ರನ್ನ ಗ್ರೂಪ್ ಇಂಟರ್ವ್ಯೂ ಮಾಡಿ, ಪರ್ಫಾರ್ಮೆನ್ಸ್ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ, ಆ ಪರ್ಫಾರ್ಮೆನ್ಸ್ ಸರ್ಟಿಫಿಕೇಟ್ ಪ್ರಿನ್ಸಿಪಾಲ್ ಅವ್ರ ಜೊತೆ ಕುತ್ಕೊಂಡು ಮಾತಾಡಿ ಆ ಪರ್ಫಾರ್ಮೆನ್ಸ್ ಮೇಲೆ ಈ ಒಂದ್ಸಲ ಒಟ್ಟಿಗೆ ಸೇರಿ ಅವ್ರಿಗೆ ಇಂಟರ್ವ್ಯೂ ಮಾಡಿ, ಗ್ರೂಪ್ ಇಂಟರ್ವ್ಯೂ ಮಾಡಿ ಒಳಗಡೆ ತಗೊಳ್ಳಿ. ಅವ್ರು ಫಸ್ಟ್ ನಮ್ಮ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ನಾವ್ ಇದನ್ನ ಹೇಳಿದ್ವಿ, ಆಗ್ಲಿಲ್ಲ. ನವೆಂಬರ್ ದಾಟ್ತು, ಡಿಸೆಂಬರ್ ದಾಟ್ತು, ಜನವರಿ ದಾಟ್ತು, ಫೆಬ್ರವರಿ ಇಲ್ಲಿ ಇದೀವಿ ಮಾನ್ಯ ಸಭಾಪತಿಗಳೇ. ನಮ್ಮ kuvempu ಯೂನಿವರ್ಸಿಟಿಯ ಸಹ್ಯಾದ್ರಿ ಕಾಲೇಜಲ್ಲಿ ಇನ್ನೂ ಅವರಿಗೆ ಸ್ಯಾಲ್ರಿ ಬಂದಿಲ್ಲ. ರವಿಕುಮಾರ್ ಅವರು ಹೇಳಿದ್ರು 32,000 ಅಂತ. 12 ತಿಂಗಳು ಸಿಗಲ್ಲ ರವಿಕುಮಾರ್ ಅವರೇ, 2 ತಿಂಗಳು ಇರೋದೇ ಇಲ್ಲ. ಇನ್ನೊಂದು ಮತ್ತೆ ಅವ್ರು ಹೇಳ್ದಂಗೆ 7 ತಿಂಗಳು 8 ತಿಂಗಳು ನೀವು ಲೆಕ್ಕ ಮಾಡಿ ಎಲ್ಲಿಗೆ ಬಂತು? 15,000 ರಿಂದ 20,000 ರೂಪಾಯಿ ಅವ್ರ ವರ್ಷಕ್ಕೆ ತಿಂಗಳಿಗೆ ಅವ್ರು ಹೆಂಗೆ ಜೀವನ ನಡೆಸ್ತಾರೆ ಅಂತ ಒಂದ್ಸಲ ಹೇಳಿ, ಅವ್ರು ಹೆಂಗ್ ಪಾಠ ಮಾಡಕ್ಕಾಗತ್ತೆ?
ಅವ್ರ ಮನೆ ಬಾಡಿಗೆ ಏನು 10,000 ರೂಪಾಯಿ ಮನೆ ಬಾಡಿಗೆ ಇಟ್ಕೊಂಡ್ಬಿಡಿ.
ಅದಕ್ಕಿಂತ ಹೀನಾಯ ಸ್ಥಿತಿ ಏನು ಅಂದ್ರೆ, 15 ವರ್ಷ ಪಾಠ ಮಾಡಿರ್ತಾರೆ, ಅವರ ಸ್ಟೂಡೆಂಟ್ ಅಲ್ಲಿ ವಾಪಸ್ ಅಲ್ಲೇ ಬರ್ತಾರೆ ಲೆಕ್ಚರರ್ ಆಗಿ, ಅವ್ರ ಸ್ಟೂಡೆಂಟ್ ಬರ್ತಾರೆ, ಇವ್ರು ಅವ್ರ ಜೊತೆ ಇಂಟರ್ವ್ಯೂಗೆ ಹೋಗ್ಬೇಕು. ಅವ್ರ ಸ್ಥಿತಿ ಏನಾಗುತ್ತೆ? 5 ವರ್ಷ ಆದಂತವರಿಗೆ ಪರ್ಮನೆಂಟ್ ಮಾಡೋ, ಪರ್ಮನೆಂಟ್ ಅಂದ್ರೆ ನೀವು ಅದ್ರದ್ದು ಬೇರೆ, ಪರ್ಮನೆಂಟ್ ಇಂದ ಈಗಾಗಲೇ ಹೇಳಾಗಿದೆ. 5 ವರ್ಷ ಆಗಿರೋರಿಗೆ ವಿತೌಟ್ ಇಂಟರ್ವ್ಯೂ ಅವರಿಗೆ ಕೊಟ್ಬಿಡಿ 10 ತಿಂಗಳು ಸ್ಯಾಲ್ರಿನ, ಅವ್ರು ಮಾಡ್ತಾರೆ. ಅವರಿಗೆ ಒಂದ್ ಸೇವಾ ಭದ್ರತೆ ಆದ್ರೆ ನೆಮ್ಮದಿಯಿಂದ ಮಾಡ್ತಾರೆ. ಇನ್ನೊಂದು, ಈ ಯೂನಿವರ್ಸಿಟಿ ಲೆಕ್ಚರರ್ಸ್ದು, ಯೂನಿವರ್ಸಿಟಿದು ಮಾನ್ಯ ಸಭಾಪತಿಗಳೇ, ಇವತ್ತು ಸಿಕ್ಕಿದ ಅವಕಾಶ ಹೇಳ್ಬಿಡ್ತೀನಿ. VCಗಳನ್ನ, ರಿಜಿಸ್ಟ್ರಾರ್ಗಳನ್ನ ನೀವು ಕೊಡ್ಲಿಲ್ಲ ಅಂದ್ರೆ ಯೂನಿವರ್ಸಿಟಿಗಳಲ್ಲಿ ಇದಕ್ಕೆಲ್ಲ ಕಾರಣ ಅದೇ. ಯೂನಿವರ್ಸಿಟಿಲಿ ಬರುವಂತ ಕಾಲೇಜ್ಗಳಿಗೆ ನೀವು ವೈಸ್ ಚಾನ್ಸಲರ್ ಅಪಾಯಿಂಟ್ ಆಗಿಲ್ಲ, ರಿಜಿಸ್ಟ್ರಾರ್ ಇಲ್ಲ. ಯಾವ ರಿಜಿಸ್ಟ್ರಾರ್ KAS ಅಧಿಕಾರಿ ಅಲ್ಲಿ ಹೋಗಿ ಕೂರಲ್ಲ, ಅಲ್ಲಿಗೆ ಇವ್ರು ಹಾಕ್ತಾರೆ, ತಕ್ಷಣ ಯಾವ ಇನ್ಫ್ಲೂಯೆನ್ಸ್ ಬರುತ್ತೋ ಗೊತ್ತಿಲ್ಲ, ತಕ್ಷಣ ಕ್ಯಾನ್ಸಲ್ ಆಗುತ್ತೆ. ಕಳೆದ 1.5 ವರ್ಷದಿಂದ ನಮ್ಮ shivamogga ದ CEO ನಮ್ಮ ರಿಜಿಸ್ಟ್ರಾರ್ ಆಗಿ ಇರ್ತಾರೆ ಯೂನಿವರ್ಸಿಟಿ. ಒಂದ್ CEO, ಜಿಲ್ಲಾ ಪಂಚಾಯತ್ನ CEO registrar ಆಗಿ ಟೈಮ್ ಎಷ್ಟು ಕೊಡಕ್ಕಾಗತ್ತೆ ಅವರಿಗೆ? ಟೈಮು ಕೊಡಕ್ಕಾಗಲ್ಲ ಅವರಿಗೆ. ಈ ಕಡೆ ಅಲ್ಲಿಗೆ ಏನ್ ಬಂದಿರುವಂತ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗಲ್ಲ. ಅಲ್ಲಿ ಶಿಕ್ಷಣ ಸರ್, ನಮ್ ಭವಿಷ್ಯ ಇದೆ ಅಲ್ಲಿ, ನಮ್ ಯೂನಿವರ್ಸಿಟಿಯ ಭವಿಷ್ಯ, ನಮ್ಮ ಕಾಲೇಜಲ್ಲಿ ಇರುವಂತ ಮಕ್ಕಳ ಭವಿಷ್ಯ ಇದೆ. ದಯಮಾಡಿ ಇದ್ರ ಬಗ್ಗೆ ಸಚಿವರು ಸಾಕಷ್ಟು ಇದನ್ನ ಪ್ರಾಕ್ಟಿಕಲ್ ಆಗಿ ಸರಿಪಡಿಸ್ತಾ ಇದ್ದೀರಾ. ಹಿಂಗೆ ಇದನ್ನ ಆದಷ್ಟು ಬೇಗ ಯೂನಿವರ್ಸಿಟಿಯಲ್ಲಿರುವಂತ ಲೆಕ್ಚರರ್ಸಿಗೂ ಕೂಡ ಅಲ್ಲಿ ನಾವು 48,000 ಮಾಡಿದ್ವಿ ಮಾನ್ಯ ಸಭಾಪತಿಗಳೇ. ಒಂದು ಸಿಂಡಿಕೇಟ್ ಮೀಟಿಂಗ್ ಅಲ್ಲಿ ನಾವೆಲ್ಲ ಬಲವಾಗಿ ಕೂತು ಆ ಕಾಲೇಜಿಗೆ ಹೋಗುವಂತ ಅತಿಥಿ ಉಪನ್ಯಾಸಕರಿಗೆ 48,000 ಮಾಡಿದ್ವಿ. ಈಗ ನಮಗ್ ಬಂದಿರುವಂತಹ ಒಬ್ಬ ರಿಜಿಸ್ಟ್ರಾರು, ಅವ್ರ CEO, ಅವ್ರ ಏನ್ ಹೇಳ್ತಾರೆ, ಒಬ್ಬ IAS ಅಧಿಕಾರಿ ನಾವು 32,000 ರೂಪಾಯಿ ಮೇಲೆ ಕೊಡಕ್ಕಾಗಲ್ಲ ಅಂತಾರೆ. 48,000 ತಗೊಂಡು 2 ವರ್ಷ ಕೆಲಸ ಮಾಡಿದ ಅವನಿಗೆ 32,000 ಮಾಡಿದ್ರೆ ಅವನ ಜೀವನ ಹೆಂಗ್ ನಡೆಯುತ್ತೆ? ಈ ರೀತಿಯಾದಂತದ್ದು ಹಲವಾರು ಸಮಸ್ಯೆಗಳಿದೆ. ದಯಮಾಡಿ ಮಾನ್ಯ ಸಚಿವರು ಇದ್ರ ಬಗ್ಗೆ ಗಮನ ಸೆಳೆಯಬೇಕು.